P U C ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈಗ ನಿಮ್ಮ ಕನ್ನಡದ ಪದ್ಯಭಾಗದಲ್ಲಿರುವ ಎರಡನೆಯ ವಚನಗಳು ಪ್ರಯೋಗ ಪ್ರಣತಿ ಅಭ್ಯಾಸ ಪುಸ್ತಕದ ಉತ್ತರಗಳನ್ನು ನೋಡೋಣ. ಒಬ್ಬ ವಿದ್ಯಾರ್ಥಿ ಇದನ್ನು ಬರೆದಿದ್ದಾರೆ, ಅದನ್ನೇ ನಿಮಗೆ ತೋರಿಸ್ತಾ ಇದ್ದೀನಿ. ಕರೆಕ್ಷನ್ ಮಾಡಿದ್ದೇನೆ, ನೋಡ್ತಾ ಬನ್ನಿ. ನೀವು ಕೂಡ ನೀಟಾಗಿ ಬರೆಯುವುದನ್ನು ಅಭ್ಯಾಸ ಮಾಡಬೇಕು. ಅಲ್ಲಮ ಪ್ರಭುವಿನ ಅಂಕಿತ ಯಾವುದು? ಅಲ್ಲಮ ಪ್ರಭುವಿನ ಅಂಕಿತ ಗುಹೇಶ್ವರ. ನೋಡಿ, ಇಲ್ಲಿ ದೀರ್ಘವನ್ನು ಬರೆದಿಲ್ಲ, ಗುಹೇಶ್ವರ ಅಂತ ನೀಟಾಗಿ ಬರೀಬೇಕು. ಕಾಲುಗಳನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಕಾಲುಗಳನ್ನು ಬಂಡಿಯ ಗಾಲಿಗಳಿಗೆ ಹೋಲಿಸಲಾಗಿದೆ. ನೋಡಿ, ಇಲ್ಲಿ ಗಾಲಿಗಳಿಗೆ ಹೋಗಿಸಲ ಹೋಲಿಸಲಾಗಿದೆ. ನೀವು ಪಿ ಯು ಸಿಗೆ ಬಂದಿದ್ದೀರಾ, ನೀಟಾಗಿ ಕನ್ನಡವನ್ನು ಬರೆಯಬೇಕು. ದೇಹವೆಂಬುದು ಏನು? ದೇಹವೆಂಬುದು ತುಂಬಿದ ಬಂಡಿ ಇದ್ದ ಹಾಗೆ. ನೋಡಿ, ಇಲ್ಲಿ ಸ್ವಲ್ಪ ಜಾಗ ಬಿಡ್ರಿ, ಬಂಡಿ ಇದ್ದ ಹಾಗೆ. ಕಟ್ಟೋಗರದ ಮೊಟ್ಟೆಯನ್ನು ಎಲ್ಲಿ ಕಟ್ಟಲಾಗಿದೆ? ಕಟ್ಟೋಗರದ ಮೊಟ್ಟೆಯನ್ನು ಹೊಟ್ಟೆಯ ಮೇಲೆ ಕಟ್ಟಲಾಗಿದೆ. ಕಟ್ಟೋಗರದ ಮೊಟ್ಟೆಯನ್ನು ಹೊಟ್ಟೆಯ ಮೇಲೆ ಕಟ್ಟಲಾಗಿದೆ. ಇಟ್ಟ ಕಲ್ಲು ಎಲ್ಲಿ ಸಿಕ್ಕರೆ ಲಿಂಗವೆಂದು ಕೇಳುತ್ತಾನೆ? ಇಟ್ಟ ಕಲ್ಲು ಮೆಳೆಯ ಮೇಲೆ. ನೋಡಿ, ಮಳೆಯಲ್ಲ, ಮೆಳೆ. ಮೆಳೆ ಅಂದರೆ ಪೊದೆ. ಮೆಳೆಯ ಮೇಲೆ ಸಿಕ್ಕರೆ ಲಿಂಗವೆಂದು ಕೇಳುತ್ತಾನೆ. ಇಟ್ಟ ಕಲ್ಲು ಮೆಳೆಯ ಮೇಲೆ ಸಿಕ್ಕರೆ ಲಿಂಗವೆಂದು ಕೇಳುತ್ತಾನೆ. ಹಸಿದಾಗ ಏನನ್ನು ಕೊಡಬೇಕೆಂದು ಅಲ್ಲಮ ಹೇಳುತ್ತಾನೆ? ಹಸಿದಾಗ ಒಂದು ತುತ್ತು ಅನ್ನ ಕೊಡಬೇಕೆಂದು ಅಲ್ಲಮ ಹೇಳುತ್ತಾನೆ. ನೋಡಿ, ವಿದ್ಯಾರ್ಥಿ ಬರೆದಿದ್ದಾರೆ, ಒಂದು ತುತ್ತು ಕೊಡಬೇಕೆಂದು ಅಲ್ಲಮ ಹೇಳುತ್ತಾನೆ. ಒಂದು ತುತ್ತು ಏನು? ಅನ್ನ. ಅದನ್ನು ಮೇಲೆ ಬರೀಬೇಕು ನಾವು. ಅನ್ನ ಕೊಡಬೇಕೆಂದು ಅಲ್ಲಮ ಹೇಳುತ್ತಾನೆ. ಓಗರ ಅಂತ ಉಪಯೋಗ ಮಾಡಿದ್ದಾರೆ ವಚನದಲ್ಲಿ. ಓಗರ ಅಂದರೆ ಅನ್ನ. ಹಸಿದಾಗ ಒಂದು ತುತ್ತು ಅನ್ನ ಕೊಡಬೇಕೆಂದು ಅಲ್ಲಮ ಹೇಳುತ್ತಾನೆ. ಯಾರನ್ನು ಕಂಡರೆ ಅಲ್ಲಮ ನಾಚುವೆನೆಂದು ಹೇಳುವನು? ಅಲ್ಲಮ ಅಂಗದ ಮೇಲೆ ಲಿಂಗವನ್ನು ಧರಿಸಿದ ಮಾತ್ರಕ್ಕೆ ಅವನು ಭಕ್ತನಾಗುವುದಿಲ್ಲ. ನೋಡಿ, ಅಲ್ಲಮ ಏನು ಹೇಳ್ತಾನೆ? ಅಂಗದ ಮೇಲೆ ಲಿಂಗವನ್ನು ಧರಿಸಿದ ಮಾತ್ರಕ್ಕೆ ಅವನು ಭಕ್ತನಾಗುವುದಿಲ್ಲ.
ಆಡಂಬರದ ಭಕ್ತಿಯನ್ನು ಕಂಡರೆ ನಾಚುವೆನೆಂದು ಹೇಳುವನು. ಆಡಂಬರದ ಭಕ್ತಿಯನ್ನು ಮಾಡ್ತಾರಲ್ಲ, ಒಣ ಡಾಂಬಿಕ ಭಕ್ತಿಯನ್ನು, ಅದನ್ನು ಕಂಡ್ರೆ ನನಗೆ ನಾಚಿಕೆ ಆಗ್ತಾ ಇದೆ ಅಂತ ಅಲ್ಲಮ ಹೇಳ್ತಾನೆ. ಅಲ್ಲಮ ಏನನ್ನು ನೀಡುವುದರಿಂದ ನಾ ದೇವ ಎಂದು ಹೇಳುತ್ತಾನೆ? ಬಾಯಾರಿದವರಿಗೆ ಒಂದು ಬೊಗಸೆ ನೀರು ಮತ್ತು ಹಸಿದವರಿಗೆ ಒಂದು ತುತ್ತು ಅನ್ನ ನೀಡುವುದರಿಂದ ನಾ ದೇವ ಎಂದು ಅಲ್ಲಮನು ಹೇಳುತ್ತಾನೆ. ಅಲ್ಲಮ ಹೇಳ್ತಾನೆ, ನೀ ದೇವನಾಗಿ ಏನು ಮಾಡ್ತಾ ಇದೀಯಾ? ನಾನು ಬಾಯಾರಿದವರಿಗೆ ಒಂದು ಬೊಗಸೆ ನೀರು ಕೊಡ್ತೀನಿ, ಹಸಿದವರಿಗೆ ಒಂದು ತುತ್ತು ಅನ್ನ ನೀಡ್ತೀನಿ, ನಾನು ದೇವ ಅಂತ ಅಲ್ಲಮ ಹೇಳ್ತಾನೆ. ಅಂದರೆ ದೇವರಿಗೆ ಅವನ ಕರ್ತವ್ಯವನ್ನು ನೆನಪಿಸುವ ಭಕ್ತನಾಗಿ ಇಲ್ಲಿ ಅಲ್ಲಮ ಪ್ರಭು ಕಾಣಿಸ್ಕೋತಾ ಇದ್ದಾರೆ ನಮಗೆ. ಇನ್ನು ಗಟ್ಟಿವಾಳಯ್ಯ ಅವರ ವಚನದ ಬಗ್ಗೆ ನೋಡೋಣ. ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ದಯೆ ಧರ್ಮದ ಮೊನೆ ಯಾವುದಕ್ಕೆ ಇರುವುದಿಲ್ಲ? ನೋಡಿ, ದಯೆ ಧರ್ಮದ ಮೊನೆ ಕೈದಿಂಗಿಗೆಗೆ ಇರುವುದಿಲ್ಲ ಅಂತ ಬರೆದಿದ್ದಾರೆ ವಿದ್ಯಾರ್ಥಿ. ಕೈದಿಂಗೆ ಅಂತಂದ್ರೆ ಆಯುಧ. ಅಂದರೆ ದಯೆ ಧರ್ಮದ ಮೊನೆ ಇರಿವ ಆಯುಧಕ್ಕೆ ಇರುವುದಿಲ್ಲ ಅಂತ ಬರೆಯಿರಿ. ಇರಿವಂಥ ಆಯುಧಕ್ಕೆ ಎಲ್ಲಿಯ ದಯೆ, ಅದಕ್ಕೆಲ್ಲಿ ದಯೆ ಇರ್ತದೆ? ಇರಿಯುವುದಷ್ಟೇ ಅದರ ಕೆಲಸ. ಆದ ಕಾರಣ ಇರಿಯುವ ಆಯುಧಕ್ಕೆ ಇರುವುದಿಲ್ಲ ಅಂತ ಬರೆಯಿರಿ. ಇರಿಯುವ ಆಯುಧಕ್ಕೆ ಯಾವುದೇ ದಯೆ ಆಗಲಿ ಧರ್ಮ ಆಗಲಿ ಇರುವುದಿಲ್ಲ. ತಪವನ್ನು ಗಟ್ಟಿವಾಳಯ್ಯ ಏನೆಂದು ಕರೆಯುತ್ತಾನೆ? ತಪವನ್ನು ಗಟ್ಟಿವಾಳಯ್ಯ ಬಂಧನವೆಂದು ಕರೆಯುತ್ತಾನೆ. ನೋಡಿ, ತಪಸ್ಸನ್ನು ಗಟ್ಟಿವಾಳಯ್ಯನವರು ಬಂಧನ ಅಂತ ಕರೀತಾರೆ. ನಗೆಗೆ ಈಡಾಗುವುದು ಯಾವುದು? ನಗೆಗೆ ಕಠಿಣ ವ್ರತದ ಭಾಷೆ ಎಂಬುದು ಈಡಾಗುತ್ತದೆ ಅಂತ ಏನೋ ಬರೆದಿದ್ದಾರೆ ವಿದ್ಯಾರ್ಥಿ. ಇಲ್ಲಿ ನೀವೇನಂತ ಬರೀರಿ ಅಂದರೆ, ನಿರ್ಬಂಧಗಳಿಂದ ಕೂಡದ ಕೂಡಿದ ವ್ರತದ ಆಚರಣೆಯು ನಗೆಗೆ ಈಡಾಗುವುದು. ಅಂದರೆ ಗಟ್ಟಿವಾಳಯ್ಯನವರಿಗೆ ಈ ನಿರ್ಬಂಧಗಳಿಂದ ಕೂಡಿದ ವ್ರತದ ಆಚರಣೆ ನಿಮಗೆಲ್ಲ ಗೊತ್ತಿರಬೇಕು. ವ್ರತ ಅಂತಂದರೆ ಉಪವಾಸ ಇರಬೇಕು, ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು ಪೂಜೆಯನ್ನು ಅಂತೆಲ್ಲ ನೂರ ಎಂಟು ಕಟ್ಟುಪಾಡುಗಳು ಇರ್ತವೆ. ಅಂಥ ನಿರ್ಬಂಧಗಳಿಂದ ಕೂಡಿದ ವ್ರತದ ಆಚರಣೆ ನಗೆಗೆ ಈಡಾಗ್ತದೆ ಅಂತ ಗಟ್ಟಿವಾಳಯ್ಯ ಹೇಳ್ತಾರೆ. ಅದರಿಂದ ಏನು ಸಾಧಿಸಲಿಕ್ಕೆ ಆಗೋದಿಲ್ಲ. ಅಂಥ ಕಟ್ಟುಪಾಡಿನಿಂದ ಕೂಡಿದಂಥ ವ್ರತದ ಆಚರಣೆ ಬೇಡ, ಅದರಿಂದ ಏನೂ ಉಪಯೋಗ ಇಲ್ಲ ಅಂತ ಗಟ್ಟಿವಾಳಯ್ಯನವರು ಹೇಳ್ತಾರೆ. ಭಾಷೆಹೀನರ ಕಂಡಾಗ ಏನಾಯಿತು? ಭಾಷೆಹೀನರ ಕಂಡಾಗ ನಾಚಿಕೆ ಆಯಿತು ಅಂತ. ಇಲ್ಲಿ ಭಾಷೆಹೀನರು ಅಂತಂದರೆ ಒಂದು ಥರದ ಬುದ್ಧಿ ಇಲ್ಲದವರು ಅಂತ ನಾವು ತಿಳ್ಕೋಬೇಕು. ಭಾಷೆಹೀನರು ಅಂದರೆ ಕೇವಲ ಭಾಷೆ ಅಂತ ಅಲ್ಲ, ಬುದ್ಧಿ ಇಲ್ಲದಂಥವ್ರನ್ನು, ದೇವರ ಬಗ್ಗೆ ಒಂದು ನಂಬಿಕೆ ಇಲ್ಲದಂಥ, ಬುದ್ಧಿ ಇಲ್ಲದಂಥವ್ರನ್ನ ಕಂಡಾಗ ನನಗೆ ನಾಚಿಕೆ ಆಯಿತು ಅಂತ ಗಟ್ಟಿವಾಳಯ್ಯನವರು ಹೇಳ್ತಾರೆ. ಗಟ್ಟಿವಾಳಯ್ಯನ ಅಂಕಿತ ಯಾವುದು? ನೋಡಿ, ಗಟ್ಟಿವಾಳಯ್ಯನ ಅಂಕಿತ ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ. ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಅನ್ನುವುದು ಗಟ್ಟಿವಾಳಯ್ಯನವರ ಅಂಕಿತ. ನೋಡಿ, ಈಗ ಎರಡು ಮೂರು ವಾಕ್ಯಗಳ ಪ್ರಶ್ನೆಗಳಿಗೆ ಹೋಗೋಣ. ಕೈದು ಕಾಳೋರಗಗಳಿಗೆ ಏನೇನೂ ಇರುವುದಿಲ್ಲ. ಕೈದು ಕಾಳೋರಗಗಳಿಗೆ ದಯಧರ್ಮದ ಮೊನೆ ಉಂಟೆ ಅಂತ ಆ ವಚನದ ಸಾಲನ್ನು ಬರೆದಿದ್ದಾರೆ ವಿದ್ಯಾರ್ಥಿ. ಕಾಳೋರಗನ ದಾಡೆಯಲ್ಲಿ ಅಮೃತದ ಸುಧೆಯುಂಟೆ ಎಂದು ಹೇಳುತ್ತಾರೆ. ನೋಡಿ, ಕಾಳೋರಗನ ದಾಡೆ ಅಂತಂದರೆ ಕಾಳಿಂಗ ಸರ್ಪದ ದವಡೆಯಲ್ಲಿ ಅಮೃತದ ಸುಧೆಯುಂಟೆ ಅಂದರೆ ಕಾಳಿಂಗ ಸರ್ಪದ ದವಡೆಯಲ್ಲಿ ಅಮೃತದಂಥ ಹಾಲು ಇರುವುದುಂಟೆ ಅಂತ ಕೇಳ್ತಾರೆ. ಅಂದರೆ ಈ ಇರಿಯುವಂಥ ಆಯುಧಕ್ಕೆ ದಯಧರ್ಮದ ಮೊನೆ ಇರುವುದಿಲ್ಲ ಮತ್ತು ಕಾಳಿಂಗ ಸರ್ಪದ ದವಡೆಯಲ್ಲಿ ಅಮೃತದಂಥ ಹಾಲು ಇರುವುದಿಲ್ಲ. ಧರ್ಮದ ಮೊನೆಯಾಗಲಿ ಅಮೃತದ ಹಾಲಾಗಲಿ ಇರುವುದಿಲ್ಲ ಅಂತ ನಾವು ಬರೆಯಬೇಕು. ತಗಹು ಸೂತಕಗಳು ಯಾವುವು? ತಪವೆಂಬುದು ಬಂಧನ, ನೇಮವೆಂಬುದು ತಗಹು, ಶೀಲವೆಂಬುದು ಸೂತಕ. ಇಲ್ಲಿ ನೋಡಿ, ಈಗ ಬರೆದ್ರೆ ಸಾಕು ನೀವು. ನೇಮ ಅಂದರೆ ನಿಯಮ, ನೇಮವೆಂಬುದು ತಗಹು. ತಗಹು ಅಂದ್ರೇನು? ಕಟ್ಟುಪಾಡು. ನಿಯಮ ಅಂದರೆ ಕಟ್ಟುಪಾಡು. ಶೀಲ ಅಂತಂದರೆ ಪವಿತ್ರತೆ. ಶೀಲವೆಂಬುದು ಸೂತಕ ಅಂದರೆ ಮೈಲಿಗೆ. ಅಂದರೆ ಎಲ್ಲಿದೆ ಶೀಲ ಅಂತ ಕೇಳ್ತಾರೆ ಗಟ್ಟಿವಾಳಯ್ಯನವರು. ಹುಟ್ಟಿನಿಂದಲೂ ಹುಟ್ಟಿದರೂ ಸೂತಕ, ಸತ್ತರೂ ಸೂತಕ, ಅಂದರೆ ಎಲ್ಲವೂ ಮೈಲಿಗೆ ಇರುವಾಗ ಎಲ್ಲಿದೆ ಶೀಲ ಅಂತ ಗಟ್ಟಿವಾಳಯ್ಯನವರು ಹೇಳ್ತಾರೆ. ಆದ ಕಾರಣ ಅವರು ಹೇಳ್ತಾರೆ ಶೀಲವೆಂಬುದು ಸೂತಕ ಅಂತ ಹೇಳ್ತಾರೆ ಅವರು. ನೇಮವೆಂಬುದು ತಗವು, ಅದು ನೇಮವೆಂಬುದು ನೇಮ ಅಲ್ಲ, ಅದೊಂಥರ ಕಟ್ಟುಪಾಡು ಅಂತ ಮನುಷ್ಯನಿಗೆ. ಅಂಥ ನೇಮ ವ್ರತಾಚರಣೆ ಬೇಕಾಗಿಲ್ಲ ಮತ್ತು ಶೀಲವೆಂಬುದು ಇಲ್ಲೇ ಇಲ್ಲ ಅಂತ ಹೇಳ್ತಾರೆ. ಶೀಲವೆಂಬುದು ಸೂತಕ, ಅದೇ ಮೈಲಿಗೆ ಅಂತ ಅವರು ಹೇಳ್ತಾರೆ. ಈಗ ತನುಮನ ಧನಗಳನ್ನು ಮೆರೆಯಲು ಮರೆಯಲು ಏನನ್ನು ತೋರುತ್ತಾರೆ? ತನುವನ್ನು ಮರೆಯಲು ಗುರು, ಮನವನ್ನು ಮರೆಯಲು ಲಿಂಗ, ಧನವನ್ನು ಮರೆಯಲು ಜಂಗಮನನ್ನು ತೋರುತ್ತಾರೆ. ನೋಡಿ, ತನುವನ್ನು, ತನು ಅಂತಂದರೆ ಶರೀರ, ಈ ಶರೀರವನ್ನು ಮರೆಯಲಿಕ್ಕೆ ಗುರು ಬೇಕು ಅಂತ. ಅಂದರೆ ಶರೀರದ ಬಗ್ಗೆ ಕಾಳಜಿಯನ್ನು ಬಿಟ್ಟು ದೇವರಲ್ಲಿ ಒಂದು ನಾವು ಧ್ಯಾನವನ್ನು ಮಾಡಬೇಕೆಂದರೆ ಗುರುವಿನ ಮಾರ್ಗದರ್ಶನ ಬೇಕು. ಮನವನ್ನು ಮರೆಯಲು ಲಿಂಗ, ಮತ್ತು ಲಿಂಗ ಅಂತಂದರೆ ಸ್ವತಃ ಈಶ್ವರ, ಮನವನ್ನು ಮರೆಯಲು ಈಶ್ವರ, ಧನವನ್ನು ಮರೆಯಲು ಜಂಗಮ ಅಂತಂದರೆ ಶರಣ. ಈ ನಮಗೆ ಧನ ಹಣದ ಆಸೆಯನ್ನು ಮ ನಾವು ಮರಿಬೇಕಂದ್ರೆ ಶರಣರ ಮೊರೆ ಹೋಗಬೇಕು, ಶರಣನನ್ನು ನಾವು ನೋಡಬೇಕು, ಶರಣರು ಯಾವ ರೀತಿ ಇರ್ತಾರೆ ಅನ್ನೋದನ್ನು ನಾವು ನೋಡಬೇಕು.
ಇನ್ನು ಅಕ್ಕ ಮಹಾದೇವಿ ವಚನದಲ್ಲಿ ಬಂದಿರುವ ಪ್ರಶ್ನೆಗಳನ್ನು ನೋಡೋಣ. ಅಕ್ಕನು ಹೇಳುವ ತೊಡರು ಯಾವುದು? ಅಕ್ಕನು ಹೇಳುವ ತೊಡರು ಅಂದರೆ ತೊಂದರೆ, ರತ್ನದ ಸಂಕೋಲೆ. ಅಂದರೆ ರತ್ನ ಅಂದರೆ ಚಿನ್ನ, ಚಿನ್ನದ ಸಂಕೋಲೆ ಅಂದರೆ ಬೇಡಿ. ಅಂದರೆ ಅಕ್ಕನು ಹೇಳುವ, ಅಕ್ಕ ಮಹಾದೇವಿ ಹೇಳುವ ತೊಂದರೆ ಅಂದರೆ ಚಿನ್ನದ ಬೇಡಿ, ರತ್ನದ ಸಂಕೋಲೆ. ಲೋಕದ ಚೇಷ್ಟೆಗೆ ಬೀಜವಾದುದು ಯಾವುದು? ಲೋಕದ ಚೇಷ್ಟೆಗೆ ರವಿ ಬೀಜವಾದುದು ಎಂದು ಹೇಳಿದ್ದಾರೆ. ಅಂದರೆ ಈ ಲೋಕದಲ್ಲಿ ನಡೆಯುವಂಥ ಎಲ್ಲ ಚಟುವಟಿಕೆಗಳಿಗೆ ಮೂಲ ಮೂಲ ಸೂರ್ಯ. ಸೂರ್ಯ ಅಂದರೆ ರವಿ. ರವಿಯೇ ಈ ದೇ ಲೋಕದ ಎಲ್ಲ ಚಟುವಟಿಕೆಗಳಿಗೆ ಮೂಲ. ನಿಮ್ಗೆ ಗೊತ್ತಿದೆ, ಸೂರ್ಯನು ಬೆಳಕಾಗುವುದರೊಂದಿಗೆ ನಮ್ಮ ಬಾಳು, ನಮ್ಮ ಜೀವನ ಆರಂಭವಾಗ್ತದೆ. ಸೂರ್ಯನ ಬೆಳಕಿಲ್ಲದೆ ಯಾವ ಗಿಡ ಮರಗಳು ಕೂಡ ಬೆಳೆಯಲಿಕ್ಕೆ ಸಾಧ್ಯವಿಲ್ಲ, ಮನುಷ್ಯ ಇರಲಿಕ್ಕೆ ಸಾಧ್ಯವಿಲ್ಲ. ಭವ ಯಾವಾಗ ಕೆಡುವುದು? ಮನ ಪರಮಾತ್ಮನಲ್ಲಿ ಸಿಲುಕಿದಾಗ ಭವ ಕೆಡುವುದು. ಅಂದರೆ ಮನಸ್ಸು ಈ ಪರಮಾತ್ಮನಲ್ಲಿ ಒಂದಾದಾಗ ಭವ ಕೆಡುವುದು. ಭವ ಅಂದರೆ ಹುಟ್ಟು. ಹುಟ್ಟು ಅಂದರೆ ಒಂದು ತೊಂದರೆ ಇದ್ದಂತೆ ಅಂತ ಅಕ್ಕ ಮಹಾದೇವಿ ಹೇಳ್ತಾಳೆ. ಈ ಹುಟ್ಟಿನಿಂದ ಅನೇಕ ಚಿಂತೆಗಳು ಪ್ರಾರಂಭವಾಗ್ತವೆ. ಅವು ಯಾವಾಗ ಬಗೆಹರಿತದೆ, ಯಾವಾಗ ಅದು ಕೆಡ್ತದೆ ಅಂದರೆ ಅದರಿಂದ ನಾವು ಯಾವಾಗ ಮುಕ್ತಿಯನ್ನು ಹೊಂತೀವಿ ಅಂತಂದರೆ ಪರಮಾತ್ಮನಲ್ಲಿ ನಮ್ಮ ಮನಸ್ಸು ಒಂದಾದಾಗ, ಸಿಲುಕಿದಾಗ ಈ ಭವ ಕೆಡ್ತದೆ. ಅಂದರೆ ಈ ಹುಟ್ಟಿನಿಂದ ಬಂದಿರುವಂಥ ಎಲ್ಲ ತೊಂದರೆಗಳು ನಮಗೆ ನೀಗ್ತವೆ, ಪರಿಹಾರವಾಗ್ತವೆ. ನೋಡಿ, ಸತ್ಯವ ನುಡಿಯುವುದು ಯಾವುದರ ಶೃಂಗಾರವಾಗಬೇಕು? ಸತ್ಯವ ನುಡಿಯುವುದು ವಚನಕ್ಕೆ ಶೃಂಗಾರವಾಗಬೇಕು. ಅಂದರೆ ವಚನದಲ್ಲಿ ಯಾವಾಗಲೂ ಸತ್ಯವಾದ ನುಡಿ ಇರಬೇಕು, ಸುಳ್ಳು ಇರಬಾರ್ದು ಅಂತ. ಅಕ್ಕನ ವಚನಗಳ ಅಂಕಿತ ಯಾವುದು? ಅಕ್ಕನ ವಚನಗಳ ಅಂಕಿತ ಚನ್ನಮಲ್ಲಿಕಾರ್ಜುನ. ಇನ್ನು ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ರತ್ನ ಮತ್ತು ಮುತ್ತು ಏನನ್ನು ಸೂಚಿಸುತ್ತವೆ? ನೋಡಿ, ರತ್ನ ಸಂಕೋಲೆ, ತೊಡರು ಮತ್ತು ಮುತ್ತು ಬಲೆಯನ್ನು, ಬಂಧನವನ್ನು ಸೂಚಿಸುತ್ತದೆ. ಅದನ್ನೇ ಈ ರೀತಿ ನೀವು ಬರೀಬೋದು. ಬೇಡಿ ಚಿನ್ನದ್ದಾದರೂ ಕೂಡ ತೊಂದರೆಯೇ. ಅಂದರೆ ಬೇಡಿ ಏನಪ್ಪ ಚಿನ್ನದ್ದಿದೆ, ಅದರಿಂದ ಏನು ತೊಂದರೆ ಇಲ್ಲ ಅನ್ನೋ ಹಾಗಿಲ್ಲ. ಬೇಡಿ ಯಾವುದಿದ್ರೂ ಕೂಡ ಅದು ಬೇಡಿಯೇ ಅಂತ. ಹಾಗೆ ಬಲೆ ಮುತ್ತಿನಿಂದ ಹೆಣೆದಿದ್ದಾರೆ, ಭಾಳ ಚೆನ್ನಾಗಿದೆ ಅಂತ ಯಾರೂ ಅನ್ನೋದಿಲ್ಲ. ಬಲೆ ಮುತ್ತಿನಿಂದ ಹೆಣೆದಿದ್ದರೂ ಕೂಡ ಬಂಧನವೇ ಆಗುತ್ತದೆ. ಆದ ಕಾರಣ ಬೇಡಿ ಚಿನ್ನದ್ದೇ ಆಗಲಿ, ಬಲೆ ಮುತ್ತಿನದೇ ಆಗಲಿ, ಅದು ಬಂಧನವೇ ಅಂತ ಅಕ್ಕ ಮಹಾದೇವಿ ಹೇಳ್ತಾರೆ. ಈಗ ಮುಂದಿನ ಪ್ರಶ್ನೆ ನೋಡಿ. ಲೋಕ ಹಾಗೂ ಕರಣಗಳ ಚೇಷ್ಟೆಗೆ ಬೀಜ ಯಾವುದು?
ನೋಡಿ, ಲೋಕದ ಚೇಷ್ಟೆಗೆ ಅಂದರೆ ಚಟುವಟಿಕೆಗಳಿಗೆ ಈಗಾಗಲೇ ನಾನು ಹೇಳಿದಂತೆ ರವಿಯೇ ಬೀಜ, ಸೂರ್ಯನೇ ಮೂಲ. ಕರಣಗಳ ಅಂದರೆ ತ್ರಿಕರಣಗಳು, ಕಾಯ ವಾಚ ಮನಸ್ಸ ಅಂತ. ಅಂದರೆ ನಮ್ಮ ಶರೀರದಿಂದ, ನಮ್ಮ ಮಾತಿನಲ್ಲಿ ಮತ್ತು ನಮ್ಮ ಬುದ್ಧಿಯಲ್ಲಿ, ಅಂದರೆ ನಮ್ಮ ನಡವಳಿಕೆಯಲ್ಲಿ ನಾವು ಮಾಡುವ ಚಟುವಟಿಕೆಗಳಿಗೆ, ಚೇಷ್ಟೆಗಳಿಗೆ ಮನವೇ ಬೀಜ ಅಂತ. ಮನಸ್ಸು ಯಾವ ರೀತಿ ಆಡ್ತದೆ ಆ ರೀತಿ ನಾವು ಆಟವನ್ನು ಆಡ್ತೀವಿ, ಆ ರೀತಿ ನಾವು ನಡ್ಕೋತೀವಿ. ಆದ ಕಾರಣ ಅದಕ್ಕೆ ಮನವೇ ಬೀಜ ಅಂತಂದರೆ ಮನವೇ ಮೂಲ ಅಂತ ಅಕ್ಕ ಮಹಾದೇವಿ ಹೇಳ್ತಾರೆ. ಲೋಕದ ಚೇಷ್ಟೆಗೆ ಸೂರ್ಯನೇ ಬೀಜ ಆದರೆ ಕರಣಗಳ ಚೇಷ್ಟೆಗೆ ಮನವೇ ಬೀಜ ಅಂತ ಹೇಳ್ತಾರೆ. ಕಣ್ಣು ಹಾಗೂ ಕರ್ಣಗಳಿಗೆ ಶೃಂಗಾರ ಯಾವುದು? ಕಣ್ಣೇ ಶೃಂಗಾರ ಗುರು ಹಿರಿಯರ ನೋಡುವುದು ಹಾಗೂ ಕರ್ಣಕ್ಕೆ ಶೃಂಗಾರ ಪುರಾತನರ ಸಂಗೀತಗಳು ಕೇಳುವುದು ಅಂತ ಬರೆದಿದ್ದಾರೆ ವಿದ್ಯಾರ್ಥಿ. ಕಣ್ಣುಗಳಿಗೆ ಶೃಂಗಾರ ಗುರು ಹಿರಿಯರನ್ನು ನೋಡುವುದು ಹಾಗೂ ಕರ್ಣಕ್ಕೆ ಶೃಂಗಾರ ಪುರಾತನರ ಸಂಗೀತಗಳನ್ನು ಕೇಳುವುದು. ಅಂದರೆ ಅವರ ಹಿತವಚನಗಳನ್ನು, ಅವರ ಭಕ್ತಿ ಪ್ರಧಾನವಾದ ನುಡಿಗಳನ್ನು ಕೇಳುವುದು ಕರ್ಣಕ್ಕೆ ಶೃಂಗಾರ ಅಂತ ಅಕ್ಕ ಮಹಾದೇವಿ ಹೇಳ್ತಾರೆ. ಇಲ್ಲಿಗೆ ಈ ವಚನಗಳು ಪ್ರಯೋಗ ಪ್ರಣತಿ ಅಭ್ಯಾಸ ಪುಸ್ತಕದಲ್ಲಿ ಕೊಟ್ಟಿರುವಂಥ ವಚನಗಳ ಪ್ರಶ್ನೋತ್ತರ ಮುಗಿಯಿತು. ಮತ್ತೆ ಮುಂದಿನ ಪಾಠ ಪದ್ಯದೊಂದಿಗೆ ಭೇಟಿಯಾಗೋಣ. ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಗೆಳೆಯರಿಗೂ ಕೂಡ ತಿಳಿಸಿ. ಎಲ್ಲರಿಗೂ ವಂದನೆಗಳು.